ಮದುವೆ ಬಳಿಕ ಗಂಡನ ಮನೆಯಲ್ಲೇ ಲೂಟಿ, ಖತರ್ನಾಕ್ ಗ್ಯಾಂಗ್ ಕಂಡು ಪೊಲೀಸರೇ ಶಾಕ್. ಮದುವೆ ಅಂದ್ರೆ ಅದು ಏಳೇಳು ಜನ್ಮದ ಅನುಬಂಧ. ಆದರೆ ಇಲ್ಲೊಂದು ಗ್ಯಾಂಗ್ ಅದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ. ಮದುವೆಯಾಗದ ಯುವಕರನ್ನೇ ಟಾರ್ಗೆಟ್ ಮಾಡೋದು, ಅವರ ಕುಟುಂಬದವರಿಗೆ ಹತ್ತಿರವಾಗೋದು, ಬಳಿಕ ಅವರನ್ನ ನಂಬಿಸಿ ಮದುವೆಯಾಗೋದು, ಮೂರನೇ ದಿನಕ್ಕೆ ಪತ್ನಿಯ ಮನೆಯ ಎಲ್ಲಾ ಒಡವೆ ಹಣ ದೋಚೋದು, ಎಸ್ಕೇಪ್ ಆಗೋದೇ ಇವರ ಕೆಲಸ. ಈ ಫೋಟೋದಲ್ಲಿ ಕಾಣ್ತಿರೋ ಸುಂದರಿ ಹೆಸರು ಕಾಜಲ್. ಮದುವೆಯಾಗದ ಯುವಕರೇ ಇವಳ ಟಾರ್ಗೆಟ್. ಒಂದು ವರ್ಷಕ್ಕೂ ಹೆಚ್ಚು ಕಾಲ ಅವಳು ಪೊಲೀಸರಿಂದ ತಪ್ಪಿಸಿಕೊಂಡು ಓಡಾಡ್ತಿದ್ಲು. ನಗರ, ಸಿಮ್ ಕಾರ್ಡ್ ಐಡೆಂಟಿಟಿಯನ್ನ ಸಿನಿಮಾ ಶೈಲಿಯಲ್ಲಿ ಬದಲಾಯಿಸಿಕೊಂಡು ಊರಿಂದ ಊರಿಗೆ ಓಡಾಡ್ತಿದ್ಲು. ನೋಡಲು ಸುಂದರವಾದ ಈಕೆಯನ್ನ ಹಿಂದಿ ಭಾಷೆಯಲ್ಲಿ ಲುಟೇರಿ ದುಲ್ಹನ್ ಅಂತ ಕರೀತಾರೆ. ಅಂದ್ರೆ ಲೂಟಿ ಮಾಡುವ ವಧು ಎಂದರ್ಥ. ಮದುವೆಯಾಗಿ ಗಂಡನ ಮನೆಯಿಂದ ಹಣ ಚಿನ್ನಾಭರಣವನ್ನ ಲೂಟಿ ಮಾಡಿಕೊಂಡು ಪರಾರಿಯಾಗುವುದು ಇವಳ ಕಸುಬು. ಕಾಜಲ್ ಮೂಲತಃ ಉತ್ತರ ಪ್ರದೇಶದ ಮಥುರಾದ ಗೋವರ್ಧನ್ ಪ್ರದೇಶದವಳು. ತನ್ನ ತಂದೆ ತಾಯಿ ಹಾಗೂ ಸೋದರಿ ಜೊತೆ ಸೇರ್ಕೊಂಡು ಈ ದಂಧೆ ಮಾಡ್ತಿದ್ದಾಳೆ. ಇಡೀ ಕುಟುಂಬವೇ ಈ ಖತರ್ನಾಕ್ ಕೆಲಸದಲ್ಲಿ ಮುಳುಗಿದ್ದಾರೆ. ಉತ್ತರ ಪ್ರದೇಶ, ರಾಜಸ್ಥಾನ, ಹರಿಯಾಣ ರಾಜ್ಯಗಳಲ್ಲಿ ಜನರಿಗೆ ಮದುವೆ ಹೆಸರಿನಲ್ಲಿ ಕಾಜಲ್ ವಂಚಿಸಿದ್ದಾಳೆ. ಮದುವೆಯಾಗದ ಹುಡುಗರನ್ನ ಹುಡುಕಿ ಮದುವೆಗೆ ಒಂದೆರಡು ದಿನದಲ್ಲೇ ಗಂಡನ ಮನೆಯಿಂದಲೇ ನಾಪತ್ತೆಯಾಗ್ತಿದ್ಲು. ಮದುವೆಯಾಗಿ ಮೂರನೇ ದಿನಕ್ಕೆ ಹಣದ ಜೊತೆ ಕಾಜಲ್ ನಾಪತ್ತೆ. ಲೂಟಿ ಮಾಡುವ ವಧು ಕಾಜಲ್ ಬಂಧಿಸಿದ ಪೊಲೀಸರು. ಮೇ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಖಚರಿಯಾವಾಸ್ನಲ್ಲಿ ಕಾಜಲ್ ಮತ್ತು ಆಕೆಯ ಸಹೋದರಿ ತಮನ್ನಾ ಇಬ್ಬರು ಸೋದರರಾದ ಭವರ್ಲಾಲ್ ಮತ್ತು ಶಂಕರ್ಲಾಲ್ರನ್ನ ವಿವಾಹವಾಗಿದ್ರು. ಎರಡು ದಿನಗಳ ಕಾಲ ಮಾತ್ರ ನವವಿವಾಹಿತ ಕಾಜಲ್ ತಮನ್ನಾ ಅತ್ತೆ ಮಾವನೊಂದಿಗೆ ವಾಸವಾಗಿದ್ರು. ಮನೆಯವರ ನಂಬಿಕೆಯನ್ನು ಗಳಿಸಿದ್ರು. ಮೂರನೇ ದಿನದ ಬೆಳಗ್ಗೆ ಮನೆಯಲ್ಲಿದ್ದ ಚಿನ್ನಾಭರಣ, ಕ್ಯಾಶ್, ಮದುವೆ ಉಡುಗೊರೆಗಳನ್ನ ಎತ್ತಾಕೊಂಡು ಮನೆಯಿಂದಲೇ ಪರಾರಿಯಾಗಿದ್ರು. ಮೂರನೇ ದಿನದ ಬೆಳಗ್ಗೆ ಎದ್ದಾಗ ತಾರಚಂದ್ ಜಾಟ್ ಕುಟುಂಬಕ್ಕೆ ಶಾಕ್ ಕಾದಿತ್ತು. ಮನೆಯ ಇಬ್ಬರು ಹೊಸ ಸೊಸೆಯಂದಿರು ನಾಪತ್ತೆಯಾಗಿದ್ರು. ಈ ಬಗ್ಗೆ ವರನ ಕುಟುಂಬದವರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ದೂರು ನೀಡಿದ ಬಳಿಕ ಪೊಲೀಸರು ಭಗವಂತ್ ಸಿಂಗ್, ಪತ್ನಿ ಸರೋಜದೇವಿ, ತಮನ್ನಾರನ್ನ ಬಂಧಿಸಿದ್ರು. ಆದರೆ ಕಾಜಲ್ ಮಾತ್ರ ಸಿಕ್ಕಿಬಿದ್ದಿರಲಿಲ್ಲ. ಕಳೆದ ಒಂದು ವರ್ಷದಿಂದ ಈಕೆಗಾಗಿ ರಾಜಸ್ಥಾನದ ಸಿಕರ್ ಜಿಲ್ಲೆಯ ಪೊಲೀಸರು ಹುಡುಕಾಟ ನಡೆಸಿದ್ರು. ಅಂತಿಮವಾಗಿ ಈಗ ಹರಿಯಾಣದ ಗುರುಗ್ರಾಮದ ಸರಸ್ವತಿ ಎನ್ಕ್ಲೇವ್ನಲ್ಲಿ ಕಾಜಲ್ಲನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಪೊಲೀಸರು ಹೇಳುವಂತೆ ಕಾಜಲ್ ಮದುವೆ ವಂಚನೆಗಳು ಹಠಾತ್ತಾಗಿ ನಡೆದಿರುವಂಥದ್ದಲ್ಲ, ಎಲ್ಲವೂ ಪ್ಲಾನ್ ಆಗಿ ಮಾಡಿರುವಂಥವುಗಳೇ ಆಗಿವೆ. ಒಬ್ಬಿಬ್ಬರಿಗಲ್ಲ, ಹತ್ತಾರು ಮಂದಿಗೆ ಮದುವೆ ಹೆಣ್ಣಿನ ಹೆಸರಿನಲ್ಲಿ ಮೋಸ ಮಾಡಿ ಹಣ ಚಿನ್ನಾಭರಣದೊಂದಿಗೆ ಪರಾರಿಯಾಗ್ತಾಳೆ. ಕಾಜಲ್ ಗ್ಯಾಂಗ್ ರಾಜಸ್ಥಾನ, ಹರಿಯಾಣ ಮತ್ತು ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಕನಿಷ್ಠ ಅರ್ಧ ಡಜನ್ ಇದೇ ರೀತಿಯ ವಂಚನೆಗಳನ್ನ ನಡೆಸಿರಬಹುದು ಅಂತ ಶಂಕಿಸಿದ್ದಾರೆ. ಪೊಲೀಸರು ಮದುವೆ ಬ್ಯೂರೋ ದಾಖಲೆಗಳು ಮತ್ತು ಕುಟುಂಬಕ್ಕೆ ಸಂಬಂಧಿಸಿದ ಹಣಕಾಸಿನ ವಹಿವಾಟುಗಳನ್ನ ಪರಿಶೀಲನೆ ನಡೆಸುತ್ತಿದ್ದಾರೆ.
ಒಟ್ನಲ್ಲಿ ಮದುವೆ ಅನ್ನೋ ಹೆಸರಲ್ಲಿ ಅದೆಷ್ಟೋ ಕುಟುಂಬಗಳನ್ನ ದೋಚಿ ಪರಾರಿಯಾಗಿದ್ದ ಖತರ್ನಾಕ್ ಕಿಲಾಡಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. News desk, Speed Trust Law.